ನಿಮ್ಮ ಜಾತಕದ ಲಗ್ನದಲ್ಲಿ ಬುಧ ಇದ್ದರೆ ಇದರ ಫಲ ಹೀಗಿರುತ್ತದೆ. ವಿನಯ, ವಿನಮ್ರ ಸ್ವಭಾವ, ಪರಿಸ್ಥಿತಿಗೆ ತಕ್ಕಂತೆ ವರ್ತನೆ, ಯಾವುದೇ ವಿಷಯ ಶೀಘ್ರವಾಗಿ ಗ್ರಹಿಸುವ ಸಾಮರ್ಥ್ಯ, ಜನಪ್ರಿಯತೆ ಇರುತ್ತದೆ, ತರ್ಕದಲ್ಲಿ ಮುಂದೆ ಇರ್ತೀರಿ, ಹಾಸ್ಯ ಪ್ರವೃತ್ತಿ, ದೂರ ಪ್ರವಾಸ ಮಾಡ್ತೀರಿ. ಲಗ್ನದ ಬುಧ ಕುಂಡಲಿಯ ಇತರ ದೋಷ ನಿವಾರಿಸುತ್ತದೆ. ವಯಸ್ಸಾದರೂ ಕೂಡ ಯಂಗಾಗಿ ಇರ್ತೀರಿ. ನೀವು ಕಲೆ, ಸಾಹಿತ್ಯ ಇಷ್ಟಪಡ್ತೀರಿ. ಪ್ರತ್ಯುತ್ಪನ್ನ ಮತಿತ್ವ, ಗಣಿತದಲ್ಲಿ ಮುಂದೆ. ಮಕ್ಕಳು ನಿಮ್ಮನ್ನು ಕಂಡರೆ ಇಷ್ಟಪಡ್ತಾರೆ. ಮಧ್ಯಮ ಎತ್ತರ, ಬೇರೆಯವರನ್ನು ಗಮನಿಸೋದು ಜಾಸ್ತಿ. ವ್ಯಾಪಾರಿ ಬುದ್ಧಿ, ಬಿಸ್ನೆಸ್ಸಲ್ಲಿ ಯಶಸ್ಸು ಜಾಸ್ತಿ. ನೀವು ಯಾವಾಗ ಹೇಗೆ ಇರ್ತೀರಿ ಅಂತ ಹೇಳೋಕೆ ಆಗಲ್ಲ. ನಿಮ್ಮನ್ನು ಕೆಲವರಿಗೆ ಅರ್ಥ ಮಾಡಿಕೊಳ್ಳೋಕ್ಕೆ ಆಗಲ್ಲ. ಕೆಲ ಬಾರಿ ಬೇಗ ಕೋಪ ಬರುತ್ತೆ, ಬೇಗ ಹೋಗುತ್ತೆ. ಮಾತಿನ ಕೌಶಲ್ಯ ಜಾಸ್ತಿ. ಆರ್ಥಿಕ ಕ್ಷೇತ್ರದಲ್ಲಿ ವೃತ್ತಿ ಯಶಸ್ಸು ಕೊಡುತ್ತದೆ. ನೆನಪಿನ ಶಕ್ತಿ ಜಾಸ್ತಿ ಇರುತ್ತದೆ. ಬಹುಮುಖ ಪ್ರತಿಭೆ, ಅಧಿಕ ಭಾಷಾ ಜ್ಞಾನ, ಯಾವುದೇ ವಿಷಯ ಬೇಗ ಗ್ರಹಿಸುವ ಸಾಮರ್ಥ್ಯ, ಯಾವಾಗಲೂ ಖುಷಿಯಾಗಿ ಇರ್ತೀರಿ. ಹಸ್ತಕೌಶಲ್ಯ ಚೆನ್ನಾಗಿರುತ್ತದೆ. ಶಾರೀರಿಕ ಬಲಕ್ಕಿಂತ ಬುದ್ಧಿಬಲ ಜಾಸ್ತಿ. ಬೇರೆಯವರಿಗೆ ಗೈಡ್ ಮಾಡ್ತೀರಿ. ಬೇರೆಯವರಿಗೆ ಮೋಟಿವೇಟೆಡ್ ಆಗಿರ್ತೀರಿ. ನೀವು ಯಾವುದೇ ವಿಷಯ ಬೇರೆಯವರಿಗೆ ಸರಳವಾಗಿ ಅರ್ಥ ಮಾಡಿಸುವ ಸಾಮರ್ಥ್ಯ ಇರುತ್ತೆ. ನಿಮಗೆ ಸ್ನೇಹಿತರು ಜಾಸ್ತಿ. ಏಕಾಂಗಿತನ ಇಷ್ಟ ಆಗಲ್ಲ. ಯಾವುದಾದರೂ ವಿಷಯ ಸಿಕ್ಕರೆ ಬೇರೆಯವರೊಡನೆ ಶೇರ್ ಮಾಡಬೇಕು ಅನಿಸುತ್ತದೆ. ಬೇರೆಯವರ ಮನಸ್ಸು ಓದೋದ್ರಲ್ಲಿ ನಿಸ್ಸೀಮರು. ಮೀಡಿಯಾದಲ್ಲಿ ಯಶಸ್ಸು. ನಿಮ್ಮ ಸಂಗಾತಿ ಬುದ್ಧಿಶಾಲಿ ಆಗಿರ್ತಾರೆ. ಬುಧನ ಸಪ್ತಮ ದೃಷ್ಟಿ ಕಾರಣ ರಹಸ್ಯ ವಿದ್ಯೆಗಳಲ್ಲಿ ಆಸಕ್ತಿ, ಬೇರೆಯವರ ಮಾತನ್ನು ಬೇಗ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ.